ತಪ್ಪಲ್ದ ಬರ್ರಿ. ನಮ್ಮ ಹಕ್ಕನ್ನು ನಾವು ಪಡ್ಕೋಣ. ನಾವು ಯಾರೂ ವಿರೋಧದಾಗಿಲ್ಲ, ಆದರೆ ನಮ್ಮ ಸಂವಿಧಾನದಲ್ಲಿ ಕೊಟ್ಟಂಥ ಹಕ್ಕನ್ನು ನಾವು ಪಡ್ಕೋಣ. ಮತ್ತು ನಮ್ಮ ಸಮಾಜ ಉಳಿಸೋಣ, ನಮ್ಮ ಧರ್ಮವನ್ನು ಉಳಿಸೋಣ, ನಮ್ಮ ಜೀವನದಲ್ಲಿ ಗೋರ್ಮೆಂಟ್ ಸೌಲಭ್ಯವನ್ನು ಪಡ್ಕೋಣ, ನಮ್ಮ ಸಮಾಜ ಮೇಲೆ ಆಗಕ್ಕಂಥ ಅನ್ಯಾಯವನ್ನು ತಡ್ಕೋಣ. ಒಳ್ಳೆಯ ಮುಖ್ಯಮಂತ್ರಿ ಇದ್ದಾರ, ಒಳ್ಳೆ ಧರ್ಮ ಸಂಸ್ಕೃತಿ ಪುರಾತನ ಮಂದಿರಗಳು ಉಳಿಸಿ ನಮ್ಮ ಪ್ರಾಚೀನ ಋಷಿಗಳು ಕೊಟ್ಟಂಥ ಧರೋಹರ್ಗೆ ಋಣ ತೀರ್ಸೋಣ. ಬನ್ನಿರಿ ಒಕ್ಕಟ್ಟಾಗಿ ಎಲ್ಲರೂ ಕೂಡಿ ಒಬ್ಬೊಬ್ಬರು ಹತ್ತತ್ತ ಇಪ್ಪತ್ತ ಗಾಡಿ ಮಾಡ್ಕೊಂಡು ಬರ್ರಿ, ಜನಾನ ಎಬ್ಸ್ಕೊಂಡು ಬರ್ರಿ. ಮತ್ತು ನಾವೆಲ್ಲರೂ ಕೂಡಿ ಗೋರ್ಮೆಂಟ್ಗೆ ಒಂದು ಬೃಹದ್ ವಿಶಾಲ ನಿವೇದನೆ ಕೊಟ್ಟ ತಮ್ಮ ಕೆಲಸವನ್ನು ಮಾಡ್ಕೋಣ. ತಾವೆಲ್ಲರೂ ಬರಬೇಕಂತ ಆಶೆ ಇದೆ. ನಿಮ್ಮ ನಾವು ದಾರಿ ಕಾಯ್ತಾ ಇದ್ದಾವೆ. ತಾವೆಲ್ಲರೂ ಬರ್ರಿ ಮತ್ತು ಧರ್ಮವನ್ನು ಉಳಿಸ್ರಿ.